ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಸತ್ರಾಜಿತನ ಅರಮನೆಗೆ ಬರ್ತಾನೆ. ಅಲ್ಲಿ ಅವನು ಇವನ ಮೇಲೆ ಕೈ ಮಾಡ್ದ ಅನ್ನೋ ವಿಚಾರ ದ್ವಾರಕೆಯಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ಎಲ್ಲರಿಗೂ ಸತ್ರಾಜಿತನ ಮೇಲೆ ಸಿಟ್ಟು ಬರುತ್ತೆ. ಎಲ್ಲರೂ ಸತ್ಯನ ಮತ್ತು ಅವಳ ಕುಟುಂಬದವರನ್ನು ಒಂಥರ ಕೀಳಾಗಿ ಕಾಣೋಕ್ಕೆ ಪ್ರಾರಂಭ ಆಗುತ್ತೆ. ಎಲ್ಲರೂ ಅವರನ್ನು ಏನಾದರೂ ಮಾಡಿಬಿಡಬೇಕು, ಕೊಂದು ಬಿಡಬೇಕು ಅಂತ ಕೂಡ ಅವರೆಲ್ಲರೂ ಸಿದ್ಧರಾಗ್ತಾರೆ. ಇನ್ನು ಸತ್ಯಗೆ ಒಂದು ಮಸುಕು ಬೆಳಕಲ್ಲಿ ತನ್ನ ತಂದೆ ಮತ್ತು ಚಿಕ್ಕಪ್ಪ ಏನೋ ಮಾತಾಡ್ತಾ ಇರೋದು, ಆನಂತರ ತನ್ನ ಚಿಕ್ಕಪ್ಪ ಕುದುರೆ ಏರಿ ಎಲ್ಲ ಹೋಗಿದ್ದು ಇದೆಲ್ಲ ಕಾಣುತ್ತೆ. ಎಲ್ಲಿಗೆ ಹೋಗ್ತಾ ಇರ್ಬೋದು ಈ ಅಪರಾತ್ರಿಲಿ ಅಂಥೇಳಿ ಅಂದ್ಕೊಳ್ತಾಳೆ, ಮಲ್ಕೊಳ್ತಾಳೆ. ಆದರೂ ಕೂಡ ನಿದ್ದೆ ಅವಳ ಹತ್ರ ಬರೋದಿಲ್ಲ. ಇನ್ನು ಈ ಕಡೆ ಕೃಷ್ಣನ ಅರಮನೆಯಲ್ಲಿ ಏನಾಗುತ್ತೆ, ಸತ್ರಾಜಿತ್ ಕೃಷ್ಣನ ಮೇಲೆ ಬಿದ್ದ ಅನ್ನೋದನ್ನು ಕೇಳಿ ಬಲರಾಮನಿಗೆ ತುಂಬ ಸಿಟ್ಟು ಬರುತ್ತೆ. ಅವನು ಬಹಳ ವಿಶಾಲ ಹೃದಯ ಆಗಿರ್ತಾನೆ. ಅಂದರೆ ಬಲರಾಮ ತನ್ನ ತಮ್ಮ ಮಾಡಿರೋ ಕೆಲಸಗಳನ್ನು ಮತ್ತು ಸಾಹಸಗಳನ್ನು ಹೇಳ್ಕೊಳ್ಳೋದ್ರಲ್ಲಿ ಅವನಿಗೆ ಬಹಳ ಹೆಮ್ಮೆ ಇರ್ತಾ ಇರುತ್ತೆ. ಜನರಲ್ಲಿ ಭಕ್ತಿಯನ್ನು ಮೂಡಿಸ್ತಕ್ಕಂಥ ಅವನ ಸಾಮರ್ಥ್ಯ ಅಂದರೆ ಬಹಳ ಅವನಿಗೆ ಹಿಗ್ಗಾಗ್ತಾ ಇರುತ್ತೆ. ಹಾಗೆ ಕೃಷ್ಣನ ಬಗ್ಗೆ ತಾಯಿ ತಂದೆ ಹಾಗೆ ರಕ್ಷಣೆಯ ಭಾವನೆ ಕೂಡ ಇರುತ್ತೆ. ಬಲರಾಮ ಏನು ಮಾಡ್ತಾನೆ, ತಂದೆ ವಸುದೇವನ ಹತ್ರಕ್ಕೆ ಹೋಗ್ತಾನೆ. ತಾನು ಹೋಗ್ಬಿಟ್ಟು ಸತ್ರಾಜಿತನನ್ನು ದಂಡಿಸ್ಬಿಟ್ಟು ಬರ್ತೀನಿ, ನನ್ನ ತಮ್ಮನಿಗೆ ಅವನು ಈ ಥರ ಮಾಡ್ದ ಅಂಥೇಳಿ ತನ್ನ ಕೋಪವನ್ನು ಹೇಳ್ಕೊಳ್ತಾನೆ. ಆಗ ವಸುದೇವ ಹೇಳ್ತಾನೆ, ಸ್ವಲ್ಪ ತಡಿ, ಕೃಷ್ಣನೇ ಬರಲಿ, ಅವನ ಬಾಯಿಂದ ಎಲ್ಲವನ್ನು ಕೇಳೋಣ ಅಂತೇಳಿ ಹೇಳ್ತಾನೆ. ಹಾಗೆ ಈ ಥರ ಹಿರಿಯರಿರ್ತಾರಲ್ಲ, ಅಂದರೆ ಅಕ್ರೂರ, ಸತ್ಯಕ ಮತ್ತು ರಾಜಗುರುವಾಗಿದ್ದ ಗರ್ಗಾಚಾರ್ಯ, ಇವರೆಲ್ಲರನ್ನೂ ಉಗ್ರಸೇನ ರಾಜನ ಅರಮನೆಗೆ ಬರಲಿಕ್ಕೆ ಅಂದ್ಬಿಟ್ಟು ವಸುದೇವ ಎಲ್ರಿಗೂ ಹೇಳಿ ಕಳಿಸ್ತಾನೆ. ಹಾಗೆ ಕೃಷ್ಣನನ್ನು ಕೂಡ ತಕ್ಷಣ ಬಾ ಅಂತೇಳಿ ಹೇಳಿ ಕಳಿಸ್ತಾನೆ. ದ್ವಾರಕೆಯಲ್ಲಿ ಎಲ್ಲ ಜನರಿಗೂ ಗೊತ್ತಾಗಿರುತ್ತೆ ಸತ್ರಾಜಿತ್ ಕೃಷ್ಣನನ್ನು ಕೊಲ್ಲಕ್ಕೆ ಪ್ರಯತ್ನ ಮಾಡ್ದ ಅಂತ. ಇದರಿಂದ ಜನರಿಗೆಲ್ಲರಿಗೂ ಬಹಳ ಒಂದು ರೀತಿಯ ಉದ್ರೇಕ ಆಗುತ್ತೆ. ಇಂಥ ಸುದ್ದಿ ನಿಜ ಇರಬಹುದಾ ಅಂತ ಕೂಡ ಅವ್ರಿಗೆ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದರೆ ನಿಜ ಏನಿರ್ಬೋದು ತಿಳ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಅನೇಕ ಜನರು ಬೀದಿಯಿಂದ ಅರಮನೆ ಕಡೆಗೆ ಧಾವಿಸಿ ಬರ್ತಿರ್ತಾರೆ. ಅರಮನೆ ಅಂಗಳದಲ್ಲಿ ಬರ್ತಾರೆ, ಎಲ್ಲರೂ ಬಂದು ಕೃಷ್ಣನನ್ನು ನೋಡ್ತಾರೆ. ಅವನ ಮುಖದಲ್ಲಿ ಯಾವುದೇ ಗೊಂದಲ ಇರೋದಿಲ್ಲ. ಮಾಮೂಲಿನ ಹಾಗೆ ವೇಷಭೂಷಣವನ್ನು ಧರಿಸಿ ಹಸನ್ಮುಖಿಯಾಗಿ ರಾಜಗೃಹಕ್ಕೆ ಬರ್ತಾ ಇರ್ತಾನೆ. ಜನರಲ್ಲಿ ಹಿಗ್ಗಿನ ಕೇಕೆ ಮೊಳಗುತ್ತೆ. ಎಲ್ಲರೂ ಕೃಷ್ಣ ವಾಸುದೇವನಿಗೆ ಜಯವಾಗಲಿ ಅಂತ ಹೇಳಿಬಿಟ್ಟು ಬಂದು ಅವನ ಕಾಲನ್ನು ಮುಟ್ತಾರೆ. ಸಂತೋಷದ ಮುಗುಳುನಗೆಯನ್ನು ನಕ್ಕೊಂಡು ಕೃಷ್ಣ ಕೂಡ ಅವ್ರಿಗೆಲ್ಲರಿಗೂ ಅಭಿವಂದನೆ ಮಾಡ್ತಾನೆ. ಆಗ ಅಲ್ಲಿದ್ದ ಒಬ್ಬ ಯಾದವ ಕೇಳ್ತಾನೆ, ಏನಾಯಿತು ಪ್ರಭು ಅಂತ ಹೇಳಿಬಿಟ್ಟು. ಏನೂ ಆಗಿಲ್ಲ, ಚಿಂತಿಸುವಂಥದ್ದು ಏನೂ ಆಗಿಲ್ಲ, ಎಲ್ಲರೂ ಮನೆಗೆ ಹೋಗಿ ಅಂತ ಕೃಷ್ಣ ಭರವಸೆ ಕೊಡ್ತಾನೆ. ಸತ್ರಾಜಿತ್ ನಿನ್ನ ಮೇಲೆ ಬಿದ್ದ, ಬಿದ್ದ ಅಲ್ವಾ ಅಂತ ಇನ್ನೊಬ್ಬ ಕೇಳ್ತಾನೆ. ನೋಡಿ, ನನ್ನನ್ನು ನೋಡಿದ್ರೆ ಯಾರಾದರೂ ನನ್ನ ಮೇಲೆ ಬಿದ್ದು ನನಗೆ ಘಾಸಿ ಮಾಡಿದ ಹಾಗೆ ಕಾಣಿಸ್ತೀನ ಅಂತ ಹೇಳ್ಬಿಟ್ಟು ನಗುತ್ತಾನೆ. ಕೃಷ್ಣ ಅರಮನೆ ಒಳಗಡೆ ಹೋಗ್ತಾನೆ. ಜನರು ಕೂಡ ಅವನು ಹೇಳಿದ ಮಾತಿಗೆಲ್ಲರೂ ನಗ್ತಾರೆ, ಏಕೆಂದರೆ ಅವನಷ್ಟು ಹಸನ್ಮುಖಿಯಾಗಿರ್ತಾನೆ. ಇನ್ನು ಒಳಗಡೆ ಉಗ್ರಸೇನ, ವಸುದೇವ ಮತ್ತು ಚಿಕ್ಕಪ್ಪ ಅಕ್ರೂರ, ಸತ್ಯಕ, ಗರ್ಗಾಚಾರ್ಯ, ಬಲರಾಮ ಇವರೆಲ್ಲರೂ ಕೃಷ್ಣನ ಬರೋಗೆ ಕಾಯ್ತಾ ಇರ್ತಾರೆ. ಅವರಿಗೆಲ್ಲ ಇವನು ಪ್ರಣಾಮಗಳನ್ನು ಮಾಡಿ ವಿನಯದಿಂದ ಕೂತ್ಕೋತಾನೆ. ಕೃಷ್ಣ ಏನಾಯಿತು ಹೇಳು ಅಂತ ವಸುದೇವ ಕೇಳ್ತಾನೆ. ಅವನು ನಗ್ತಾನೆ. ಕೃಷ್ಣ, ತುಂಬ ಸ್ವಾರಸ್ಯವಾಯಿತು. ಸತ್ರಾಜಿತ್ ಮೊದಲು ತನ್ನ ಹೊಲ, ತನ್ನ ಹಸುಗಳು ಎಲ್ಲವನ್ನು ತೋರಿಸ್ದ. ಅಶ್ವಮೇಧಕ್ಕೋಸ್ಕರ ತಾನು ತಯಾರು ಮಾಡ್ತಾ ಇರುವಂತಹ ಕುದುರೆಗಳನ್ನು ಕೂಡ ತೋರಿಸ್ದ ಅಂತಾನೆ. ಆಗ ಸತ್ಯಕ ವ್ಯಂಗ್ಯವಾಗಿ ನುಡಿತಾನೆ, ಅಶ್ವಮೇಧ ಮಾಡ್ತಾನಂತ, ಯಾಕೆ ಅವನೇನು ರಾಜ ಆಗಬೇಕಂತ ಅಂತ ಹೇಳಿಬಿಟ್ಟು. ಆಗ ಮುಂದಕ್ಕೆ ಹೇಳ್ತಾನೆ, ಆಮೇಲೆ ನನ್ನನ್ನು ನೋಡೋಕ್ಕೆ ನಿನಗೆ ಯಾಕೆ ತವಕ ಅಂತ ಕೇಳ್ದ. ಅವನಿಗೂ ಯಾದವ ಮುಖ್ಯರಿಗೂ ಸಮಾಧಾನಕರವಾದ ಬಾಂಧವ್ಯ ಇರಬೇಕು ಅಂತಂದರೆ ಅವನು ಕೊಡದೆ ನಿಲ್ಲಿಸ್ಕೊಂಡಿದ್ದ ಕಾಣಿಕೆ ಪಾಲನ್ನು ಕೊಟ್ಟುಬಿಡಬೇಕು ಅಂತ ನಾನು ಹೇಳಿದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಅವನೇನು ಹೇಳ್ದ ಅಂತ ಉಗ್ರಸೇನ ಕೇಳ್ತಾನೆ. ಚೌಕಾಸಿ ಮಾಡೋ ಮನಸ್ಸಲ್ಲಿದ್ದ ಅವನು ಸತ್ಯಕ ಮಾವನ ಮಗ ಯುಯುಧಾನನಿಗೆ ತನ್ನ ಮಗಳು ಸತ್ಯಭಾಮೆಯನ್ನು ಕೊಡೋದಾದರೆ, ಅದಕ್ಕೆ ನೀವೆಲ್ಲರೂ ಒಪ್ಕೊಳ್ಳೋದಾದರೆ ನನ್ನ ಪಾಲನ್ನು ಕೊಡ್ತೀನಿ, ನೀವೆಲ್ಲ ಅವನಿಗೆ ಅವಮಾನ ಮಾಡಿದ್ದೀರಂತೆ, ಜಂಬಕ್ಕೋಸ್ಕರ ಸತ್ಯಭಾಮೆಯನ್ನು ತಿರಸ್ಕರಿಸಿಲ್ಲ, ಕ್ಷಾತ್ರಧರ್ಮಕ್ಕೋಸ್ಕರ ಎತ್ತಿ ಹಿಡಿದಿರೋದು, ಈ ಕುಟುಂಬಕ್ಕೆ ಅವಳು ಹೊಂದ್ಕೊಳ್ಳಲ್ಲ, ಅವಳು ಈ ಮದುವೆ ಆಗಿ ಬಂದರೆ ಅವಳಿಗೆ ದುಃಖ ಆಗುತ್ತೆ ಅಂತ ನಾನೆಲ್ಲ ತಿಳಿಸಿ ಹೇಳಿದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಉಗ್ರಸೇನ ಹೇಳ್ತಾನೆ, ಸರಿಯಾಗಿ ಹೇಳಿದ್ಯಾ ನೀನು, ಪೂಜ್ಯ ಸತ್ಯಕನಿಗಿಂತ ಮೂರ್ತಿವಂತ ಕ್ಷಾತ್ರಧರ್ಮರದವರು ಆರ್ಯಾವರ್ತದಲ್ಲೇ ಇಲ್ಲ ಅಂತೇಳಿ ಹೇಳ್ತಾನೆ. ಇದನ್ನು ಕೇಳಿ ಸತ್ಯಕಂಗೆ ಒಂದು ರೀತಿಯ ಲಜ್ಜೆ ಆಗುತ್ತೆ. ಅವನು ವಿನಯದಿಂದ ತಲೆ ಬಾಗಿಸ್ತಾನೆ. ಆಗ ಕೃಷ್ಣ ಮುಂದುವರಿಸ್ತಾನೆ, ಆಮೇಲೆ ನಾನು ಒಂದು ಪ್ರತಿ ಸವಾಲು ಒಡ್ಡಿದೆ. ಅದೇನು ಅಂದರೆ, ಚಿಕ್ಕಪ್ಪ ಅಕ್ರೂರನಿಗೆ ಸ್ಯಮಂತಕವನ್ನು ಅವನು ಕೊಡಬೇಕು, ಸಮಸ್ತ ಯಾದವರ ಹಿತಕ್ಕೋಸ್ಕರ ಅದು ಅರಮನೆ ಬೊಕ್ಕಸದಲ್ಲಿ ಇರಬೇಕು. ನೀವು ಹೀಗೆ ಮಾಡೋದಾದರೆ ಸಾತ್ಯಕಿ ಸತ್ಯಭಾಮೆಯನ್ನು ಮದುವೆ ಆಗುವಾಗೆ ನಾನು ನೋಡ್ಕೊಳ್ತೀನಿ ಅಂದೆ ಅಂತೇಳಿ ಕೃಷ್ಣ ಹೇಳ್ತಾನೆ. ಅವನು ಏನಂದ ಅಂತ ಉಗ್ರಸೇನ ಕೇಳ್ತಾನೆ. ಸೂರ್ಯ ನನಗೆ ಸ್ಯಮಂತಕವನ್ನು ಕೊಟ್ಟಿದ್ದಾನೆ, ತನ್ನ ಕುಟುಂಬದ ಯೋಗಕ್ಷೇಮಕ್ಕೋಸ್ಕರ ಕೊಟ್ಟಿರೋದು, ಅದನ್ನು ಎಂದಿಗೂ ಕೊಡೋದಿಲ್ಲ. ಚೌಕಾಸಿ ಹೇಗಾದರೂ ಇರಲಿ, ನಿನ್ನ ಹಿತಕ್ಕೋಸ್ಕರ ಅಕ್ರೂರ ಚಿಕ್ಕಪ್ಪನಿಗೆ ನೀನು ಸ್ಯಮಂತಕ ಕೊಡಬೇಕು ಅಂತ ನಾನು ಹೇಳಿದೆ. ಅವನಿಗೆ ರೇಗ್ ಹೋಯಿತು. ಕೊನೆಗೆ ಅವನು ನನ್ನ ಮೇಲೆ ಬೀಳಕ್ಕೆ ಬಂದ, ನಾನು ಗಮನ ಕೊಡಲಿಲ್ಲ. ಕೊನೆಗೆ ಅವನು ಬಹಳ ರೇಗ್ತು.
ಏನು ಮಾಡಿದ್ರು ನಾನು ಸ್ಯಮಂತಕವನ್ನು ತಗೊಂಡೇ ತಗೊಳ್ತೀನಿ ಅಂತ ಹೇಳಿ ನಿಂತೆ. ತಕ್ಷಣ ಅವನು ದಿಗ್ಗನೆ ನೆಗೆದು ಬಂದು ನನ್ನ ಹೆಗಲ ಮೇಲೆ ಕೈ ಇಟ್ಟ. ಹಿಂದಕ್ಕೆ ಮೆತ್ತಗೆ ನೂಕಿ ನನ್ನನ್ನು ಅದುಮಿ ನನ್ನ ಕತ್ತನ್ನು ಹಿಸ್ಕೋಕ್ಕೆ ಪ್ರಯತ್ನ ಮಾಡ್ದ. ನಾನು ಪ್ರತಿಭಟಿಸಲೂ ಇಲ್ಲ, ನನ್ನನ್ನು ಕಾಪಾಡ್ಕೊಳ್ಳೋಕ್ಕೆ ಯಾವ ಪ್ರಯತ್ನವನ್ನು ಕೂಡ ನಾನು ಮಾಡಲಿಲ್ಲ, ಹಿಂದಿರುಗಿ ಹೊಡಿಲೂ ಇಲ್ಲ. ನಾನು ನನ್ನ ಮನಸ್ಸನ್ನು ಪೂರ್ತಿ ಬಿಗಿಯಾಗಿ ಹಿಡ್ಕೊಂಡಿದ್ದೆ ಅಂಥೇಳಿ ಕೃಷ್ಣ ಹೇಳ್ತಾನೆ. ನೀನು ಯಾಕೆ ಹಾಗೆ ಮಾಡಿದೆ, ಹೀಗೆ ಯಾಕೆ ಅವನಿಗೆ ಅವಕಾಶ ಕೊಟ್ಟೆ, ಒಂದೇ ಏಟಿಗೆ ಅವನನ್ನು ಮುಗಿಸ್ಬಿಡ್ಬಹುದಾಗಿತ್ತಲ್ಲ ಅಂತ ಉಗ್ರಸೇನ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡೋಣ ಅವನ ಸಿಟ್ಟು ಎಷ್ಟು ದೂರ ಹೋಗಬಹುದು ಅಂತ ನೋಡಬೇಕು ಅಂತ ನನ್ನ ಮನಸ್ಸಲ್ಲಿತ್ತು, ಹಾಗಾಗಿ ನಾನು ಆ ಕೆಲಸ ಮಾಡಲಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ಸತ್ಯಕ ಕೃಷ್ಣನ ಕಡೆನೇ ನೋಡ್ತಾನೆ, ಅವನ ಕಣ್ಣಲ್ಲಿ ಮೆಚ್ಚುಗೆ ತುಂಬಿ ತುಳುಕ್ತಿರುತ್ತೆ. ಹೇಳ್ತಾನೆ, ಗೋವಿಂದ, ಇಂತಹ ಅಪಾಯಕ್ಕೆ ನೀನು ಸಿಗಬಾರ್ದಾಗಿತ್ತಪ್ಪ, ನನ್ನ ಸ್ಥಿತಿಯನ್ನು ನೀನು ಸಮರ್ಥನೆ ಮಾಡಬಾರ್ದಾಗಿತ್ತು. ಅವನ ಮಗಳನ್ನು ತಿರಸ್ಕರಿಸೋದಕ್ಕೋಸ್ಕರ ಅವನು ನನ್ನನ್ನು ಕ್ಷಮಿಸೇ ಇಲ್ಲ. ಇನ್ನು ಅವನು ಕೊಡದೇ ಇದ್ದ ಅವನ ಪಾಲಿನ ಕಾಣಿಕೆಗಳನ್ನು ಯಾದವರು ಕೊಡೋ ಹಾಗೆ ಮಾಡಿದ್ನಲ್ಲ, ಅದನ್ನು ಅವನು ಕ್ಷಮಿಸಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ ಮಾವ, ನೀನು ಇನ್ನೂ ಹೆಚ್ಚು ಮಾಡಿದೀಯಾ, ಧರ್ಮಕ್ಕೋಸ್ಕರ ಎಲ್ಲವನ್ನು ತ್ಯಜಿಸೋದು ಶ್ರೇಷ್ಠತನ ಅಂತ ನೀನು ಎಲ್ಲರಿಗೂ ತಿಳಿಸಿ ಹೇಳಿದೀಯಾ ಅಂತಾನೆ. ಆಗ ವಿನಯದಿಂದಲೇ ಸತ್ಯಕ ಹೇಳ್ತಾನೆ, ನನಗೆ ಆ ಥರದ ಉದ್ದೇಶ ಯಾವುದೂ ಇರಲಿಲ್ಲಪ್ಪ, ನಾನು ನನ್ನ ಧರ್ಮವನ್ನು ನಿರ್ವಹಣೆ ಮಾಡಿದೆ ಅಷ್ಟೇ. ನಮ್ಮ ಪರವಾಗಿ ನೀನು ಅಲ್ಲಿ ಶಪಥ ಮಾಡಿದೀಯಾ, ಅದನ್ನು ನಾವು ನೆರವೇರಿಸಲೇಬೇಕು, ಅದು ನಮ್ಮ ಕರ್ತವ್ಯ, ಹಾಗಾಗಿ ನಾವು ಆ ಥರ ಮಾಡಿದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮಾವ, ಪಾಂಡವ್ರಿಗೆ ನಾನು ಕೊಟ್ಟ ಭಾಷೆ ಎಂದಿಗೂ ಸಲ್ತಾ ಇರಲಿಲ್ಲ, ನೀನು ಅಷ್ಟೊಂದು ಉದಾರತೆಯಿಂದ ನಿನ್ನ ಸರ್ವಸ್ವವನ್ನು ಕೊಟ್ಟೆ, ಹಾಗಾಗಿ ನನ್ನ ಭಾಷೆ ಅಲ್ಲಿ ಉಳ್ಕೊಳ್ತು ಅಂತ ವಿನಯದಿಂದ ಅವನು ನಮಸ್ಕಾರ ಮಾಡ್ತಾನೆ. ಆಗ ಸತ್ಯಕ ಹೇಳ್ತಾನೆ, ಅದೆಲ್ಲ ಸರಿಯಪ್ಪ, ಆದರೆ ಸತ್ರಾಜಿತನಿಗೂ ನನಗೂ ಇರೋ ಜಗಳವನ್ನು ನೀನು ಯಾಕೆ ವಹಿಸ್ಕೊಳ್ಳೋಕೆ ಹೋದೆ ಅಂತಾನೆ. ಕೃಷ್ಣ ಹೇಳ್ತಾನೆ, ಸತ್ರಾಜಿತನ ಜೊತೆಗೆ ನಿನ್ನ ಜಗಳ ಅಲ್ಲ ಮಾವ, ಅದು ಧರ್ಮದ ವಿರುದ್ಧ ಸತ್ರಾಜಿತನ ಜಗಳ ಅಂತೇಳಿ ಹೇಳ್ತಾನೆ. ಆಗ ಮತ್ತೆ ಮುಂದುವರಿಸ್ತಾನೆ, ಒಂದು ವೇಳೆ ಅವನು ಸ್ಯಮಂತಕವನ್ನು ಕೊಟ್ಟಿದ್ದರೆ ನನ್ನ ಸ್ಥಿತಿ ಬಹಳ ಕಷ್ಟ ಆಗ್ತಿತ್ತು, ಏಕೆಂದರೆ ಅವನ ಮಗಳನ್ನು ನಮ್ಮ ಯುಯುಧಾನನಿಗೆ ಹೆಂಡತಿಯಾಗಿ ನಾನು ಒಪ್ಕೋಬೇಕಾಗಿತ್ತು. ಅವಳಿಗೆ ನಮ್ಮ ಕುಟುಂಬದ ಉನ್ನತ ಸಂಪ್ರದಾಯಗಳ ಪರಿಚಯ ಇಲ್ಲ, ಅದನ್ನು ಅವಳು ಮೆಚ್ಚೋದೂ ಇಲ್ಲ. ಇನ್ನು ನನ್ನ ಮೊಮ್ಮಕ್ಕಳು ನಮ್ಮ ಪುರಾತನರ ಕ್ಷಾತ್ರ ಧರ್ಮವನ್ನು ಮರೆಯೋದು ನನಗಿಷ್ಟ ಇಲ್ಲ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ಮತ್ತೆ ಕೇಳ್ತಾನೆ, ನಾನು ಮಾಡಿದ್ದನ್ನು ಮನ್ನಿಸಬೇಕು ಮಾವ, ಆದರೆ ಅವನು ಸ್ಯಮಂತಕವನ್ನು ಯಾವತ್ತೂ ಕೊಡಲ್ಲ ಅನ್ನೋ ಒಂದು ನಂಬಿಕೆ ಇತ್ತು, ಹಾಗಾಗಿ ನಾನು ಈ ಮಾತನ್ನು ಅವನಿಗೆ ಬಲವಂತವಾಗಿ ಹೇಳಿದೆ ಅಂತೇಳಿ ಹೇಳ್ತಾನೆ. ಆಯಿತು, ಒಂದು ವೇಳೆ ಅವನು ಕೊಟ್ಟಿದ್ದರೆ ಏನಾಗ್ತಿತ್ತು ಅಂತೇಳಿ ಹೇಳ್ತಾನೆ. ಏನಿಲ್ಲ, ಆಗ ಅವನಿಗೆ ಪುನರ್ಜನ್ಮ ಲಭಿಸ್ತಿತ್ತು. ಅವನ ಸ್ವಾರ್ಥಕ್ಕೆ ಅಹಂಕಾರಕ್ಕೆ ಆಧಾರವಾಗಿರುವಂತಹ ಸಮಸ್ತವನ್ನು ಕೊಟ್ಟಿದ್ದರೆ ಅವನು ನಿಜವಾಗ್ಲೂ ಶುದ್ಧನಾಗ್ತಿದ್ದ.
ಅಂತ ಹೇಳ್ತಾನೆ. ಆಗ ಯೂಯುಧಾನನನ್ನು ಸತ್ರಾಜಿತ್ತನ ಮಗಳನ್ನು ಒಪ್ಕೊಳ್ಳೋ ಹಾಗೆ ಪುಸಲಾಯಿಸೋಕ್ಕೆ ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡಬೇಕಾಗಿತ್ತು. ಆಗ ಅವಳಪ್ಪ ತನ್ನ ಪಾಪಕ್ಕೆ ಪೂರ್ಣವಾಗಿ ಪ್ರಾಯಶ್ಚಿತ್ತ ಮಾಡಿಕೊಂಡಾಗ ಆಗ್ತಿತ್ತು ಅಂತೇಳಿ ಹೇಳ್ತಾನೆ ಕೃಷ್ಣ. ಈ ವಾದ ವಿವಾದವನ್ನೆಲ್ಲ ಕೇಳ್ತಾನೆ ಬಲರಾಮ. ಅವನಿಗೆ ತುಂಬ ಅಸಹನೆ ಆಗುತ್ತೆ. ಈಗಂತೂ ಸತ್ರಾಜಿತ್ ನಿನ್ನನ್ನು ಕೊಲ್ಲಕ್ಕೆ ಅಂತ ಹೊರಟನಲ್ಲ, ನಾನು ಬಿಡೋದಿಲ್ಲ ಗೋವಿಂದ, ಅವನನ್ನು ಚೆನ್ನಾಗಿ ಥಳಿಸಿ ಬರ್ತೀನಿ ಅಂಥೇಳಿ ಎದ್ದು ನಿಂತ್ಕೊತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಣ್ಣ ಸ್ವಲ್ಪ ತಾಳು, ನಿನಗೆ ನನ್ನ ಮೇಲೆ ಬಹಳ ಪ್ರೀತಿ ಇದೆ, ಹಾಗಾಗಿ ನೀನು ಸತ್ರಾಜಿತ್ತನನ್ನು ದಂಡಿಸಬೇಕು ಅಂತ ಆತುರ ಪಡ್ತಾ ಇದೆಯಾ, ಆದರೆ ನಿನ್ನ ಸಿಟ್ಟನ್ನು ನೀನು ಸ್ವಲ್ಪ ತಡ್ಕೊ, ನಾನು ಅವನ ವಿಷಯವನ್ನು ನೋಡ್ಕೊಳ್ತೀನಿ, ಇದನ್ನು ನನಗೆ ಬಿಡು ಅಂತಾನೆ. ಸತ್ಯಕ ಹೇಳ್ತಾನೆ, ಗೋವಿಂದ, ಅವನು ಅವನ ಸ್ನೇಹಿತರು ಒಂದು ಪಾಠ ಕಲೀಲೇಬೇಕು, ನ್ಯಾಯವನ್ನು ಎತ್ತಿ ಹಿಡಿಯೋಕ್ಕೆ ಯಾದವರು ತಡ ಮಾಡಬಾರ್ದು ಅಂತ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ, ಸತ್ಯಕ, ನೀನು ಹೇಳಿದ ಸರಿ, ಒಂದೇ ಏಟಿಗೆ ನಾನು ಅವನನ್ನು ಕೆಳಗೆ ಬೀಳಿಸಬಹುದಾಗಿತ್ತು, ಕೊಲ್ಲಲೂಬಹುದಾಗಿತ್ತು, ಆದರೆ ನನಗೆ ಅವನ ಜೊತೆ ಹೋರಾಡೋ ಇಷ್ಟ ಇರಲಿಲ್ಲ. ಅವನ ಅಹಂಕಾರದ ಸಂಗಡ ಮಾತ್ರ ನಾನು ಸೆಣಸಬೇಕಾಗಿತ್ತು. ಅವನು ಸಿಟ್ಟಿನ ಸಂತಾನ, ಹಾಗಂತ ನಾನು ಸಿಟ್ಟಿನ ಕೈಗೆ ನನ್ನ ಬುದ್ಧಿಯನ್ನು ಕೊಟ್ಟರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮತ್ತು ಉಗ್ರಸೇನನ ಕಡೆಗೆ ತಿರುಗಿ ಹೇಳ್ತಾನೆ. ಅವನ ಮಗಳು ಮಧ್ಯ ಬಂದಾಗ ಅವನ ಮುಖ ನೋಡಬೇಕಿತ್ತು, ಅವನ ಗರ್ವ ಮುರಿದು ಹೋಯಿತು, ಅವನ ಅಹಂಕಾರ ಮಣ್ಣು ಪಾಲಾಗಿತ್ತು. ಮೊದಲನೇ ಸಲ ತನಗೇನು ಸಾಮರ್ಥ್ಯನೇ ಇಲ್ವಾ ಅಂತ ಅವನಿಗನ್ನಿಸ್ತು. ಇನ್ನು ಯಾವತ್ತೂ ಅವನಿಗೆ ಅವನ ಆತ್ಮವಿಶ್ವಾಸ ಮರಳಿ ಬರೋದಿಲ್ಲ ಅಂತ ಕೃಷ್ಣ ಹೇಳ್ತಾನೆ. ಆಗ ವಸುದೇವ ಹೇಳ್ತಾನೆ, ಆಯಿತು, ಅದೆಲ್ಲ ಆಯಿತು, ನೀನು ಅವನಿಂದ ಸ್ಯಮಂತಕವನ್ನು ತಗೋತೀನಿ ಅಂತ ಬೆದರಿಕೆ ಹಾಕಿದೆಯಲ್ಲ ಅಂತ ಕೇಳಿದಾಗ ಹೌದು ಅಂತ ಕೃಷ್ಣ ಹೇಳ್ತಾನೆ. ಆಯಿತು, ಈಗೇನು ಮಾಡ್ತೀಯಾ? ಅವನಂತೂ ಅದನ್ನು ಕೊಡೋದಿಲ್ಲ. ಈಗ ನೀನು ಬಹಿರಂಗವಾಗಿ ಎಲ್ಲರೆದ್ರಿಗೂ ಅದನ್ನು ಹೇಳಿದೀಯ, ಇನ್ನು ನೀನು ಅದನ್ನು ತಗೊಳ್ಳದೆ ಹೋದರೆ ನಮ್ಮ ಜನರ ನೀತಿ ಕೆಡುತ್ತೆ. ನೀನು ಅಜೇಯ, ನಿನ್ನನ್ನು ಯಾರು ಪ್ರತಿಭಟಿಸೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಜನರ ವಿಶ್ವಾಸ ಕಳೆದು ಹೋಗುತ್ತೆ ಅಂತ ವಸುದೇವ ಹೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ಗೋವಿಂದ, ನನಗೆ ಒಂದು ಅರ್ಥ ಆಗಲ್ಲ, ಅವನು ನಿನ್ನನ್ನು ಕೊಲ್ಲಕ್ಕೆ ಅಂತ ಪ್ರಯತ್ನ ಮಾಡ್ದ, ನೀನು ಹಿಂತಿರುಗಿ ಹೊಡಿಲಿಲ್ಲ ಅವನಿಗೆ, ಸ್ಯಮಂತಕವನ್ನು ಅವನಿಂದ ನೀನು ತಗೋಬೇಕು, ಅದನ್ನು ಮಾಡಿದ್ರೆ ಅದು ಮಾಡಲ್ಲ ಅಂತ ಹೇಳ್ತೀಯ, ಎಲ್ಲ ಶುದ್ಧ ಅವಿವೇಕದ ಮಾತಾಡ್ತಾ ಇದೀಯಲ್ಲ ನೀನು, ಇದೆಲ್ಲ ನನಗೆ ಬಿಟ್ಟು ಬಿಡು, ನಾನು ಅವನನ್ನು ಮುಗಿಸ್ಬಿಟ್ಟು ಸ್ಯಮಂತಕವನ್ನು ತಂದು ಅಕ್ರೂರನಿಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಣ್ಣ, ಸತ್ರಾಜಿತನನ್ನು ನಾನು ನೋಡ್ಕೊಳ್ತೀನಿ, ನನಗೆ ಬಿಡು. ಮಾವ ಸತ್ಯಕನನ್ನು ವೈರಿ ಅಂತ ಸತ್ರಾಜಿತ ಅಂದ್ಕೊಂಡ್ಬಿಟ್ಟಿದ್ದಾನೆ, ಆಗ ಆ ಸಿಟ್ಟನ್ನು ನನ್ನ ಮೇಲೆ ತಿರುಗಿಸ್ದ, ಅವನ ದ್ವೇಷವನ್ನು ನಾನು ತೊಳಿಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ಸತ್ಯಕ ಹೇಳ್ತಾನೆ, ಗೋವಿಂದ, ನೀನು ತುಂಬ ತಪ್ಪು ಮಾಡ್ತಾ ಇದೀಯಾ, ಸತ್ರಾಜಿತನ ಅಹಂಕಾರ ಯಾವತ್ತೂ ಕಡಿಮೆ ಆಗೋದಿಲ್ಲ, ಬಲಾತ್ಕಾರ ಮಾಡದೆ ನಿನ್ನ ಕೈಲಿ ಸ್ಯಮಂತಕವನ್ನು ಪಡೆಯೋಕ್ಕೆ ನಿಜವಾಗ್ಲೂ ಅಸಾಧ್ಯ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮಾವ, ಸತ್ರಾಜಿತನ ಬಗ್ಗೆ ನಿಮಗೆ ಸಿಟ್ಟಿರೋದು ನ್ಯಾಯ, ಅದು ನನಗೂ ಗೊತ್ತು. ಆದರೆ ನಾವು ಇಲ್ಲದೇ ಇದ್ದಾಗ ಅವನ ಐಶ್ವರ್ಯ, ಅವನ ಅಧಿಕಾರ ಬಹಳ ಹೆಚ್ಚು ಹೋಗಿದೆ. ಅವನ ಬಗ್ಗೆ ಒಂದು ಮಾತನ್ನು ರಾಜ್ಯಸಭೆಯಲ್ಲಿ ಆಡೋಕ್ಕೆ ನಿನ್ನ ಕೈಲಿ ಆಗಲಿಲ್ಲ. ಮೊನ್ನೆ ನಾನು ಮೊದಲ ಸಲ ಈ ಮಾತನ್ನು ಆಡಿದಾಗ ನಿಮಗೆಲ್ಲ ಎಷ್ಟು ಕಸಿವಿಸಿ ಆಯಿತು ನಾನು ನೋಡಿದೆ. ನಮ್ಮ ಜನರನ್ನು ಕೂಡ ಅವನು ಎಷ್ಟು ಹೆದರಿಸ್ಕೊಂಡಿದ್ದಾನೆ, ಎಷ್ಟು ಕಷ್ಟ ದುಃಖ ಎಲ್ಲ ಆದರೂ ನೀವೆಲ್ಲರೂ ಸುಮ್ಮನೆ ಇದ್ದೀರಾ. ಹಾಗಾಗಿ ಮೊದಲನೇ ಸಲ ಅವಕಾಶ ಸಿಕ್ಕ ತಕ್ಷಣ ನಾನು ಅವನ ಈ ಮಂಕನ್ನು ಬಿಡಿಸಿದೆ ಅಂತೇಳಿ ಹೇಳ್ತಾನೆ. ಹಾಗಾಗಿ ಅವನನ್ನು ನಾವು ಈಗ ಶಿಕ್ಷಿಸಲೇಬೇಕು ಅಂತ ಬಲರಾಮ ಹೇಳ್ತಾನೆ. ಮತ್ತು ಕೃಷ್ಣ ಹೇಳ್ತಾನೆ, ಅಣ್ಣ ಕ್ಷಮಿಸು, ಯಾದವರಲ್ಲಿ ಅನೇಕರ ಜೊತೆಗೆ ಆ ಸತ್ರಾಜಿತ್ ಕಲಹ ಮಾಡಿದ್ದಾನೆ. ಮಾವ ಸತ್ಯಕನನ್ನು ನಾಶ ಮಾಡಲಿಕ್ಕೂ ಕೂಡ ನಿಶ್ಚಯ ಮಾಡಿದ್ದ. ನಾನು ಅವನಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ, ನಮ್ಮ ಮಾವ ಅಂದರೆ ಈ ಸತ್ಯಕನ ಕ್ಷಾತ್ರ ಧರ್ಮದ ಶ್ರೇಷ್ಠತೆಯನ್ನು ನೀನು ಒಪ್ಕೋಬೇಕು, ನಮ್ಮ ಮಾವನನ್ನು ನೀನು ಗೌರವಿಸಬೇಕು, ಇಲ್ಲಾಂದರೆ ನೀನು ನಾಶ ಆಗಬೇಕಾಗತ್ತೆ ಅಂತ ಹೇಳಿದ್ದೀನಿ ಅಂಥೇಳಿ. ಆಗ ಸತ್ಯಕ ಹೇಳ್ತಾನೆ, ಅವನನ್ನು ಹೇಗೆ ಭಂಗ ಮಾಡೋಕ್ಕೆ ಸಾಧ್ಯ, ಅವನು ಬಹಳ ತಂತ್ರಗಾರ ಅಂತ ಹೇಳ್ತಾನೆ. ಕೃಷ್ಣ ಅದಕ್ಕೆ ಹೇಳ್ತಾನೆ, ನೀವು ಚಿಂತೆ ಮಾಡಬೇಡಿ, ನಿಮ್ಮ ಎಲ್ಲ ಚಿಂತೆಯನ್ನು ನಾನು ಹೊತ್ಕೊಂಡಿದ್ದೀನಿ ಅಂತ. ಆಯಿತು, ಈಗೇನು ಮಾಡ್ತೀಯಾ ಅಂತ ವಸುದೇವ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಇವತ್ತು ಬೆಳಗ್ಗೆ ನಡೆದ ಘಟನೆಗೆ ಅವನ ಪ್ರತಿಕ್ರಿಯೆ ಏನು ಅಂತ ನಾವು ನೋಡಬೇಕು. ಸ್ಯಮಂತಕವನ್ನು ನಾನು ತಂದೇ ತರ್ತೀನಿ, ನೀವು ನನ್ನ ಮಾತನ್ನು ನಂಬಿ ಅಪ್ಪ ಅಂತ ಹೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ನಿನ್ನ ಹಾಗೆ ಮಾಡ್ತಾ ಹೋದರೆ ಸ್ಯಮಂತಕ ನಮ್ಗೆ ಯಾವತ್ತೂ ಸಿಕ್ಕೋದಿಲ್ಲ ಅಂತ. ಕೃಷ್ಣ ನಗ್ತಾನೆ, ಅಣ್ಣ ನಡೆಸ್ಲಿಕ್ಕಾಗದೇ ಇರೋ ಮಾತು ಯಾವತ್ತಾದರೂ ನಾನು ಆಡಿದ್ದೀನಾ ಅಂತ. ಕೃಷ್ಣ ನಗ್ತಾನೆ, ಅವನ ಜೊತೆಗೆ ಬಲರಾಮನೂ ನಗ್ತಾನೆ. ನಿನ್ನ ಜೊತೆ ಇದೇ ಕಷ್ಟ ನೋಡು, ನೀನು ಮೊದಲು ಮಾತು ಕೊಟ್ಬಿಡ್ತೀಯ, ಆಮೇಲೆ ನಮಗೆ ಅರ್ಥ ಆಗದೆ ರೀತಿಯಲ್ಲಿ ಅದನ್ನು ನಡೆಸ್ತೀಯ, ಇದೇ ನೋಡು ನನಗೂ ನಿನಗೂ ಜಗಳ ಅಂಥೇಳಿ ನಗ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನಿಮ್ಗೆ ಅರ್ಥನೂ ಆಗತ್ತೆ, ಅದನ್ನು ಒಪ್ಕೊಂಡು ಒಪ್ಕೋತೀರ, ಆದರೆ ನಿಮ್ಗೆ ಆಶ್ಚರ್ಯ ಆಯಿತು ಅಂತ ಹೇಳಿಬಿಟ್ಟು ನೀವು ನನ್ನನ್ನು ಪ್ರಶಂಸೆ ಮಾಡ್ತೀರಾ, ಅದೆಲ್ಲ ನಿಮ್ಮ ಔದಾರ್ಯ ಅಂಥೇಳಿ ಎಲ್ಲರನ್ನೂ ಹೊಗಳ್ತಾನೆ. ಒಂದೆರಡು ಕ್ಷಣ ಯಾರೂ ಮಾತಾಡೋದಿಲ್ಲ. ಆಮೇಲೆ ಗರ್ಗಾಚಾರ್ಯರು ಹೇಳ್ತಾರೆ, ಈ ಜಗಳವನ್ನು ಯುದ್ಧಕ್ಕೇನಾದರೂ ಒಯ್ದರೆ ಒಂದು ಅಂತಃಕಲಹ ಆಗೋಗ್ಬಿಡುತ್ತೆ, ಯಾದವರು ಯಾದವ್ರ ಮಧ್ಯೆಯೇ ಒಂದು ಯುದ್ಧ ಶುರು ಆಗುತ್ತೆ, ನೀವೆಲ್ಲರೂ ಯೋಚನೆ ಮಾಡಿ. ಅವನ ಐಶ್ವರ್ಯ, ಅವನ ಸ್ನೇಹಿತರು ಎಷ್ಟೇ ಇದ್ದರೂ ಕೂಡ ಒಂದು ದಿನದಲ್ಲಿ ಅವನ ಕತೆ ಮುಗಿಯುತ್ತೆ. ಆದರೆ ಅವನನ್ನು ಪರಿವರ್ತನೆ ಮಾಡೋಕ್ಕೆ ಯಾವುದಾದ್ರೂ ಶಾಂತವಾದ ಮಾರ್ಗ ಇದೆಯಾ ಅಂತ ನೀವು ಯಾಕೆಲ್ಲರೂ ಪ್ರಯತ್ನ ಮಾಡಬಾರ್ದು, ಕೃಷ್ಣನಿಗೆ ಒಂದು ಅವಕಾಶವನ್ನು ಕೊಡೋಣ ಅಂತೇಳಿ ಹೇಳ್ತಾರೆ. ಆಗ ಸತ್ಯಕ ಹೇಳ್ತಾನೆ, ಅವನು ಏನು ಮಾಡಿದನೋ ಮಾಡ್ತಾ ಇದ್ದಾನೋ ನಾನು ಮರೆಯೋಕ್ಕೂ ಸಾಧ್ಯ ಇಲ್ಲ, ಮನ್ನಿಸೋಕ್ಕೂ ಸಾಧ್ಯ ಇಲ್ಲ. ಪಾಂಡವರಿಗೆ ನಾವು ಕೊಟ್ಟ ಉಡುಗೊರೆಯಲ್ಲಿ ಅವನ ಪಾಲನ್ನು ಕೊಡಬೇಕಾಗಿತ್ತು, ಅದು ಅವನ ಕರ್ತವ್ಯ ಕೂಡ. ಅವನು ಕೊಡೋ ಹಾಗೆ ನಾವು ಬಲಾತ್ಕಾರ ಮಾಡ್ಬೋದಾಗಿತ್ತು, ಆದರೆ ನಾವು ಯಾರೂ ಹಾಗೆ ಮಾಡಲಿಲ್ಲ.
ಏಕೆಂದರೆ ಯಾದವರು ಔದಾರ್ಯದಿಂದ ತಮ್ಮ ಉಡುಗೊರೆಯನ್ನು ಕೊಡಲಿ ಅಂತ ನಾನು ಅಂದ್ಕೊಂಡೆ. ಆದ್ದರಿಂದ ಇತರಿಗೂ ಮೇಲ್ಪಂಕ್ತಿ ಆಗೋಕ್ಕೋಸ್ಕರ ನಾನು ನನ್ನ ಸರ್ವಸ್ವವನ್ನು ಕೊಟ್ಟೆ. ಏನು ಬೇಕಾದರೂ ಹೇಳಿ. ಹಾಗೆ ಯಾದವ್ರಿಗೆ ದ್ರೋಹ ಮಾಡ್ದ ಅಂದ್ಬಿಟ್ಟು ಅವನೊಬ್ಬನನ್ನೇ ಗುರಿ ಮಾಡಿದ್ದು ಅವರಿಗೆ ತುಂಬ ನಾಚಿಕೆ ಆಯಿತು. ಈಗ ಒಂದು ವ್ಯಾಪಾರ ಮಾಡ್ತಾನೆ ಅವನು. ಏನು ಅಂದರೆ, ಅವನ ಪಾಲನ್ನು ಅವನು ಕೊಡಬೇಕು ಅಂದರೆ ನಾನು ಅವನ ಮಗಳನ್ನು ಸೊಸೆಯಾಗಿ ಒಪ್ಕೋಬೇಕು. ಇಂಥ ಚೌಕಾಸಿಗೆ ನಾನು ಸಿದ್ಧ ಇಲ್ಲ. ಜೊತೆಗೆ ಯಾದವರು ಕೂಡ ಮಾತು ಕೊಟ್ಟಿದ್ದನ್ನು ಯಾವತ್ತೂ ಹಿಂದಕ್ಕೆ ತಗೋಬಾರ್ದು, ಅವ್ರು ಕೊಟ್ಟಿದ್ದು ಔದಾರ್ಯದಿಂದ ಅಂತ ಹೇಳಿಬಿಟ್ಟು ಸತ್ಯಕ ಹೇಳ್ತಾನೆ. ಮತ್ತೆ ಹೇಳ್ತಾನೆ, ಅವನ ಮಗಳು ನನ್ನ ಮಗನನ್ನು ಎಂದೂ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ. ಈ ತೀರ್ಮಾನ ಕಟ್ಟ ಕಡೆದು. ನಮ್ಮನೆ ಸೊಸೆ ಆದರೆ ಅವಳಿಗೆ ನಮ್ಮಲ್ಲಿ ಯಾವುದೇ ಗೌರವ ಇರೋದಿಲ್ಲ, ನಮಗೂ ಅವಳಲ್ಲಿ ಯಾವುದೇ ಗೌರವ ಬರೋದಿಲ್ಲ. ನಮ್ಮ ಕುಟುಂಬದ ಶಾಶ್ವತವಾದ ಸಂಪ್ರದಾಯಗಳನ್ನು ನಾವು ಮುರಿದ ಹಾಗಾಗುತ್ತೆ. ಆದರೆ ಈಗ ನಾವು ಏನು ತೀರ್ಮಾನ ಮಾಡಬೇಕು ಅಂದರೆ, ಬಲರಾಮ ಹೇಳಿದ ಹಾಗೆ ಕೃಷ್ಣನನ್ನು ಅವನು ಕೊಲ್ಲಲು ಯತ್ನಿಸಿದ, ಅದಕ್ಕೋಸ್ಕರ ನಾವು ಏನು ಮಾಡಬೇಕು? ನಮ್ಮ ಸಕಲ ಐಶ್ವರ್ಯ ನಮ್ಮೆಲ್ಲರ ಪ್ರಾಣಕ್ಕಿಂತ ಕೃಷ್ಣ ನಮಗೆ ಅಮೂಲ್ಯನಾಗಿದ್ದಾನೆ. ಯಾದವರ ರಕ್ಷಕ ಅವನು, ಉದ್ಧಾರಕ. ಅವನ ಮೇಲೆ ಕೈ ಮಾಡಿದವರು ಸಾಯಬೇಕು, ಇದಷ್ಟೇ ನನ್ನ ಅಭಿಪ್ರಾಯ ಅಂತೇಳಿ ಹೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ಹೌದು, ನೀ ಹೇಳಿದ್ದಕ್ಕೆ ನಂದು ಒಪ್ಪಿಗೆ ಇದೆ. ನಮ್ಮ ಗೋವಿಂದನ ಮೇಲೆ ಕೈ ಮಾಡಿದವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅಂತೇಳಿ ಹೇಳ್ತಾನೆ. ಆಗ ಸತ್ಯಕ ಹೇಳ್ತಾನೆ, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಸತ್ರಾಜಿತ್ ತನ್ನ ಕೊಲೆಗಡುಕ ಕೈಗಳನ್ನು ನಮ್ಮ ಗೋವಿಂದನ ಹೆಗಲ ಮೇಲೆ ಇಟ್ಟ ಅಂದಾಗಲೇ ಅವನನ್ನು ಬದುಕಕ್ಕೆ ಬಿಡಬಾರ್ದು ಅಂತ ನನ್ನ ಮನಸ್ಸಲ್ಲೇ ಅಂದ್ಕೊಂಡೆ. ಕೃಷ್ಣನ ಮಾತನ್ನು ಕೇಳಿ ನಿಧಾನ ಮಾಡಬೇಕೋ ಅಥವಾ ಬಲರಾಮನ ಸೂಚನೆಯ ಹಾಗೆ ಅದನ್ನು ಈಗಲೇ ನಡೆಸಬೇಕೋ ಅಂತ ಯೋಚನೆ ಆಗಿದೆ ಅಂತೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮಾವ, ನಿನ್ನ ದಯೆ ಅಪಾರವಾಗಿದೆ. ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆಯೋ, ಸತ್ರಾಜಿತ್ ನನ್ನ ಮೇಲೆ ಕೈ ಮಾಡಿದ್ದಕ್ಕೆ ನಿನಗೆ ಎಷ್ಟು ವೇದನೆ ಇದೆ ಎಲ್ಲ ನನಗೆ ಗೊತ್ತು. ಆದರೆ ಅವನಲ್ಲಿ ಇರೋ ವಿಷಯವನ್ನು ನಾನು ತೆಗಿಯೋಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ವೇಳೆ ನಾನು ಸೋತರೆ ನಿಮ್ಮ ಇಷ್ಟ ಬಂದ ಹಾಗೆ ನೀವು ಮಾಡಿ ಅಂತಾನೆ. ಸರಿ, ಈಗ ನಾವು ಏನು ಮಾಡಬೇಕು ಅಂತ ಉಗ್ರಸೇನ ಕೇಳ್ತಾನೆ. ಕೃಷ್ಣ ಹೇಳ್ತಾನೆ, ಸತ್ರಾಜಿತ್ ಬಗ್ಗೆ ನಿಮ್ಮಲ್ಲಿ ಎಲ್ರಿಗೂ ಏನು ಭಾವನೆಗಳಿದೆಯೋ ಆ ಭಾವನೆಗಳು ಹಾಗೇ ಇರಲಿ. ಒಂದು ಗಳಿಗೆ ಈ ವಿಷಯವನ್ನು ನನಗೆ ಬಿಡಿ. ನಾನು ಸೋತರೆ ದೊಡ್ಡಣ್ಣ ತನ್ನ ಮುಷ್ಟಿಯಿಂದಲೇ ಅವನ ತಲೆ ಒಡೆದ್ರು ನಾನು ಒಪ್ಕೋತೀನಿ ಅಂತೇಳಿ ಹೇಳ್ತಾನೆ. ಆಯಿತು, ಈಗ ಯಾಕೆ ಮಾಡಬಾರದು ನಾನು ಅಂತ ಮತ್ತೆ ಬಲರಾಮ ಆತುರದಿಂದ ಕೇಳ್ತಾನೆ. ಅಣ್ಣ ಬೇಡ, ತಪ್ಪು ತಿಳ್ಕೊಬೇಡ. ಮೊದಲು ಸತ್ರಾಜಿತನ ಗರ್ವವನ್ನು ಮುರಿದು ಆಮೇಲೆ ಅಕ್ರೂರನ ಕೈಗೆ ಸ್ಯಮಂತಕವನ್ನು ತಂದು ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತೇಳಿ ಹೇಳ್ತಾನೆ ಕೃಷ್ಣ. ಇಲ್ಲ, ನಿನ್ನ ಕೈಲದು ಆಗಲ್ಲ ಅಂತ ಬಲರಾಮ ಹೇಳ್ತಾನೆ. ಆಗ ಗರ್ಗಾಚಾರ್ಯರು ಹೇಳ್ತಾರೆ, ಈ ವಿಷಯ ನಾವು ಗೋವಿಂದನಿಗೆ ಬಿಡೋಣ. ಏಕೆಂದರೆ ಸತ್ರಾಜಿತ್ ಗೋವಿಂದನ ಮೇಲೆ ಕೈ ಮಾಡ್ದ, ಆದ್ದರಿಂದ ಈ ಜಗಳದ ಬಣ್ಣನೇ ಬದಲಾಗ್ಬಿಟ್ಟಿದೆ. ಗೋವಿಂದ ಬೇಕಂತಲೇ ಇದನ್ನು ತನ್ನ ತಲೆ ಮೇಲೆ ಹಾಕ್ಕೊಂಡಿದ್ದಾನೆ. ಸತ್ರಾಜಿತ್ ಜೊತೆಗೆ ಅವನೇ ವ್ಯವಹಾರ ಮಾಡಲಿ. ನನಗೆ ಅವನಲ್ಲಿ ಸಂಪೂರ್ಣ ವಿಶ್ವಾಸ ಇದೆ. ಏನೇ ಮಾಡಲಿ ಅವನು ಧರ್ಮಕ್ಕೋಸ್ಕರ ಮಾಡ್ತಾನೆ, ಜೊತೆಗೆ ಅದಕ್ಕೆ ಗೆಲುವು ಇರುತ್ತೆ ಅಂತೇಳಿ ಹೇಳ್ತಾರೆ. ಆಗ ಉಗ್ರಸೇನ ಹೇಳ್ತಾನೆ, ಕೃಷ್ಣ, ನಿನ್ನಲ್ಲಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ನೀನು ಇಂಥದನ್ನು ಮಾಡಿ ಅಂತ ಹೇಳೋವರೆಗೂ ನಾವು ಯಾರು ಏನೂ ಮಾಡೋದಿಲ್ಲ. ನಿನಗೆ ಯಾವುದು ಒಳ್ಳೆಯದು ಅನಿಸುತ್ತೋ, ಸರಿ ಅನಿಸುತ್ತೋ ಅದನ್ನು ನೀನು ಮಾಡಲಿಕ್ಕೆ ನೀನು ಸ್ವತಂತ್ರನಾಗಿದ್ದೀಯಾ ಅಂತೇಳಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.